ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಬ್ಯಾಂಕ್ ಖಾತೆ ಹೊಂದಿದ್ದೀರಾ? ಹೊಸ ಬ್ಯಾಂಕ್ ಖಾತೆ ತೆರೆಯೋದಕ್ಕೆ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಒಂದು ನಿಮಿಷ ನಿಲ್ಲಿಸಿ. ಯಾಕಂದ್ರೆ ಭಾರತದ ಎರಡನೇ ಅತಿದೊಡ್ಡ ಖಾಸಗಿ ಬ್ಯಾಂಕ್ ತನ್ನ ಗ್ರಾಹಕರಿಗೆ ಒಂದು ಆಘಾತಕಾರಿ ಸುದ್ದಿ ನೀಡಿದೆ. ಮಾಸಿಕ ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ ಅಂದ್ರೆ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಬರೋಬ್ಬರಿ 5 ಪಟ್ಟು ಹೆಚ್ಚಿಸಿದೆ. ಅಷ್ಟೇ ಅಲ್ಲ, ಇರೋ ಬರೋ ವ್ಯವಹಾರಗಳಿಗೆಲ್ಲ ಬ್ಯಾಂಕ್ ಲಿಮಿಟ್ ಹಾಕಿದೆ. ಹೌದು, ನೀವು ಕೇಳಿದ್ದು ನಿಜ. ಆಗಸ್ಟ್ 1, 2025ರಿಂದ ಜಾರಿಗೆ ಬರುವಂತೆ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಹೆಚ್ಚಿಸಿದೆ. ಉಚಿತ ವಹಿವಾಟುಗಳಿಗೂ ಬ್ಯಾಂಕ್ ಮಿತಿ ಹೇರಿದೆ. ಈ ನಿರ್ಧಾರದಿಂದಾಗಿ ಸಾರ್ವಜನಿಕ ವಲಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಆಕ್ರೋಶ ವ್ಯಕ್ತ ಆಗಿದೆ. ಹಾಗಾದ್ರೆ ಏನಿದು ಹೊಸ ನಿಯಮ, ಯಾವುದು ಈ ಬ್ಯಾಂಕ್, ಅದೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮಿನಿಮಮ್ ಬ್ಯಾಲೆನ್ಸ್ ಬಗ್ಗೆ ನೀವು ಕೇಳಿರ್ತೀರಿ. ಖಾತೆಯಲ್ಲಿ ಕನಿಷ್ಠ ಮೊತ್ತವನ್ನ ಇಟ್ಟಿಲ್ಲ ಅಂತ ಬ್ಯಾಂಕ್ಗಳು ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿಗಳನ್ನ ಗ್ರಾಹಕರಿಂದ ಲೂಟಿ ಮಾಡಿದೆ. ಇದೀಗ ಈ ರೀತಿಯ ನಿಯಮಗಳಿಗೆ ಬ್ಯಾಂಕ್ಗಳು ನಿಧಾನಕ್ಕೆ ತಿಲಾಂಜಲಿ ಇಡ್ತಾ ಬಂದಿವೆ. ಹಲವು ಬ್ಯಾಂಕ್ಗಳು ಮಿನಿಮಮ್ ಬ್ಯಾಲೆನ್ಸ್ ನಿಯಮವನ್ನೇ ರದ್ದುಗೊಳಿಸಿದೆ. ಆದರೆ ದೇಶದ ಎರಡನೇ ದೊಡ್ಡ ಖಾಸಗಿ ಬ್ಯಾಂಕ್ ಆಗಿರೋ ICICI ಬ್ಯಾಂಕ್ ಈ ಮಿನಿಮಮ್ ಬ್ಯಾಲೆನ್ಸ್ ನಿಯಮವನ್ನೇ ಅಣಕಿಸುವಂತೆ ನಿಯಮವೊಂದನ್ನು ಜಾರಿಗೆ ತಂದಿದೆ. ಐಸಿಐಸಿಐ ಬ್ಯಾಂಕ್ನ ಹೊಸ ನಿಯಮಗಳು ಆಗಸ್ಟ್ 1ರಿಂದಲೇ ಜಾರಿಗೆ ಬಂದಿವೆ. ಹೊಸದಾಗಿ ಖಾತೆ ತೆರೆಯುವವರಿಗೆ ಇದು ಅನ್ವಯ ಆಗಲಿದೆ. ಮುಖ್ಯವಾಗಿ ಮಿನಿಮಮ್ ಬ್ಯಾಲೆನ್ಸ್ ಅನ್ನ ಏರಿಕೆ ಮಾಡಲಾಗಿದೆ. ಅದೇನು ಅಂತ ನೋಡೋದಾದ್ರೆ, ಈ ಹಿಂದೆ ಮೆಟ್ರೋ ಮತ್ತು ನಗರ ಪ್ರದೇಶಗಳಲ್ಲಿ ಮಾಸಿಕ ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ ₹10,000 ಆಗಿತ್ತು. ಅದನ್ನೀಗ ಏಕಾಏಕಿ 50,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಈ ಮೂಲಕ ಬರೋಬ್ಬರಿ 5 ಪಟ್ಟು ಹೆಚ್ಚಿಸಿದೆ. ಅರೆನಗರ ಪ್ರದೇಶಗಳು ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಈ ಹಿಂದೆ ಖಾತೆಯಲ್ಲಿ ಮಾಸಿಕ ಸರಾಸರಿ ₹5,000 ನಿರ್ವಹಣೆ ಮಾಡಿದ್ರೆ ಸಾಕಿತ್ತು. ಅದನ್ನೀಗ ಬ್ಯಾಂಕ್ 25,000 ರೂಪಾಯಿಗೆ ಹೆಚ್ಚಿಸಿದೆ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲೂ ಈ ಹಿಂದೆ ಮಿನಿಮಮ್ ಬ್ಯಾಲೆನ್ಸ್ ₹5,000 ಆಗಿತ್ತು. ಅದನ್ನೀಗ 10,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಗಮನಿಸಬೇಕಾದ ಸಂಗತಿ ಅಂದ್ರೆ, ಈ ನಿಯಮಗಳು ಹೊಸ ಗ್ರಾಹಕರಿಗೆ ಮಾತ್ರ ಅನ್ವಯಿಸುತ್ತೆ. ಅಂದ್ರೆ ಒಂದೊಮ್ಮೆ ನೀವು ಆಗಸ್ಟ್ 1, 2025ಕ್ಕಿಂತ ಮೊದಲೇ ಐಸಿಐಸಿಐ ಬ್ಯಾಂಕ್ನಲ್ಲಿ ಖಾತೆ ತೆರೆದಿದ್ರೆ ನಿಮಗೆ ಹಳೆಯ ನಿಯಮಗಳೇ ಅನ್ವಯವಾಗುತ್ತೆ. ಅಂದ್ರೆ ನಗರ ಪ್ರದೇಶಗಳಲ್ಲಿ ₹10,000, ಗ್ರಾಮೀಣ ಹಾಗೂ ಅರೆ ನಗರ ಪ್ರದೇಶದ ಗ್ರಾಹಕರಿಗೆ ₹5,000 ಕನಿಷ್ಠ ಬ್ಯಾಲೆನ್ಸ್ ನಿಯಮ ಮುಂದುವರಿಯುತ್ತೆ. ಬ್ಯಾಲೆನ್ಸ್ ನಿರ್ವಹಿಸದಿದ್ರೆ ಏನಾಗುತ್ತೆ? ಒಂದು ವೇಳೆ ಹೊಸ ಗ್ರಾಹಕರು ಈ ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ ಅನ್ನ ನಿರ್ವಹಿಸಲು ವಿಫಲ ಆದ್ರೆ ಬ್ಯಾಂಕ್ ದಂಡ ವಿಧಿಸುತ್ತೆ. ದಂಡದ ಲೆಕ್ಕಾಚಾರ ನೋಡೋದಾದ್ರೆ, ಬ್ಯಾಲೆನ್ಸ್ ಕೊರತೆ ಇರುವ ಮೊತ್ತದ ಮೇಲೆ 6% ಅಥವಾ ₹500, ಇವೆರಡರಲ್ಲಿ ಯಾವುದು ಕಡಿಮೆಯೋ ಅದನ್ನು ಬ್ಯಾಂಕ್ ವಿಧಿಸಲಿದೆ. ಉದಾಹರಣೆಗೆ, ನಗರ ಪ್ರದೇಶದ ಹೊಸ ಗ್ರಾಹಕರೊಬ್ಬರು ₹50,000 ಬದಲು ತಿಂಗಳಿಗೆ ಸರಾಸರಿ ₹40,000 ಬ್ಯಾಲೆನ್ಸ್ ಇಟ್ಟರೆ ಕೊರತೆ ಮೊತ್ತ ₹10,000 ಆಗತ್ತೆ. ಇದರಲ್ಲಿ 6% ಅಂದ್ರೆ ₹600. ಆದ್ರೆ ನಿಯಮದ ಪ್ರಕಾರ ₹500 ಇದಕ್ಕಿಂತ ಕಡಿಮೆ ಇರೋದ್ರಿಂದ ₹500 ದಂಡವನ್ನ ಕಟ್ಟಬೇಕಾಗತ್ತೆ. ಇತರ ನಿಯಮಗಳು. ಮಿನಿಮಮ್ ಬ್ಯಾಲೆನ್ಸ್ ಮಾತ್ರ ಅಲ್ಲ, ICICI ಬ್ಯಾಂಕ್ ನಗದು ವ್ಯವಹಾರಗಳ ಮೇಲೆಯೂ ಕೆಲವು ಮಿತಿಗಳನ್ನು ಹೇರಿದೆ. ಉಚಿತ ನಗದು ವ್ಯವಹಾರಗಳನ್ನು ತಿಂಗಳಿಗೆ ಕೇವಲ 3 ಬಾರಿಗೆ ಸೀಮಿತಗೊಳಿಸಿದೆ. ಅಂದ್ರೆ ತಿಂಗಳಲ್ಲಿ ಕೇವಲ 3 ಬಾರಿ ಮಾತ್ರ ಹಣ ಠೇವಣಿ ಇಡಬಹುದು ಅಥವಾ ಹಣ ಹಿಂಪಡಿಬಹುದು. ನಂತರದ ವಹಿವಾಟಿಗೆ ಶುಲ್ಕ ವಿಧಿಸಲಾಗುತ್ತೆ. 3 ವ್ಯವಹಾರಗಳ ನಂತರ ಪ್ರತಿ ಟ್ರಾನ್ಸಾಕ್ಷನ್ಗೆ ₹150 ಅಥವಾ 1,000 ರೂಪಾಯಿಗೆ 3.5 ರೂಪಾಯಿ, ಇದರಲ್ಲಿ ಯಾವುದು ಹೆಚ್ಚೋ ಆ ಶುಲ್ಕವನ್ನು ವಿಧಿಸುತ್ತೆ. ಅಷ್ಟೇ ಅಲ್ಲ, ಮಾಸಿಕ ನಗದು ವ್ಯವಹಾರಕ್ಕೆ ಮೌಲ್ಯದ ಮಿತಿಯೂ ಇದೆ. ಅಂದ್ರೆ ಒಂದು ತಿಂಗಳಲ್ಲಿ ಒಟ್ಟು 1 ಲಕ್ಷ ರೂಪಾಯಿವರೆಗೆ ಮಾತ್ರ ಉಚಿತವಾಗಿ ನಗದು ವ್ಯವಹಾರ ಮಾಡಬಹುದು. ಈ ಮಿತಿ ಮೀರಿದ್ರೂ ಶುಲ್ಕ ಅನ್ವಯ ಆಗುತ್ತೆ. ಇದಲ್ಲದೆ ಥರ್ಡ್ ಪಾರ್ಟಿ ನಗದು ಠೇವಣಿ ಅಂದ್ರೆ ಬೇರೆಯವರ ಖಾತೆಗೆ ನಗದು ಜಮೆ ಮಾಡೋದಿಕ್ಕೂ ಮಿತಿ ಹೇರಲಾಗಿದೆ. 25,000 ರೂಪಾಯಿವರೆಗೆ ಮಾತ್ರ ಉಚಿತವಾಗಿ ಹಣ ಜಮೆ ಮಾಡಬಹುದಾಗಿದೆ. ಇದಕ್ಕೂ ಮುನ್ನ ಏಪ್ರಿಲ್ನಲ್ಲಿ ಬ್ಯಾಂಕ್ 50 ಲಕ್ಷ ರೂಪಾಯಿಗಳವರೆಗಿನ ಉಳಿತಾಯ ಖಾತೆಗಳ ಮೇಲಿನ ಬಡ್ಡಿ ದರವನ್ನು 3%ರಿಂದ 2.75ಕ್ಕೆ ಇಳಿಕೆ ಮಾಡಿತ್ತು. ಇದೀಗ ಕನಿಷ್ಠ ಮೊತ್ತ ವಹಿವಾಟು ಮಿತಿ ಅಂತ ಗ್ರಾಹಕರಿಗೆ ಬರೆ ಹಾಕೋದಿಕ್ಕೆ ಮುಂದಾಗಿದೆ. ಇತರ ಬ್ಯಾಂಕ್ಗಳಲ್ಲಿ ಹೇಗಿದೆ? ಐಸಿಐಸಿಐ ಬ್ಯಾಂಕ್ನ ಈ ನಿರ್ಧಾರ ಯಾಕೆ ಇಷ್ಟು ಚರ್ಚೆಯಾಗ್ತಾ ಇದೆ? ಬೇರೆ ಬ್ಯಾಂಕ್ಗಳ ಪರಿಸ್ಥಿತಿ ಹೇಗಿದೆ ಅಂತ ನೋಡೋದಾದ್ರೆ, ದೇಶದ ಅತಿದೊಡ್ಡ ಬ್ಯಾಂಕ್ ಆದ ಸರ್ಕಾರಿ ಸ್ವಾಮ್ಯದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 2020ರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ನಿಯಮವನ್ನು ರದ್ದುಗೊಳಿಸಿದೆ. ಇತ್ತೀಚೆಗೆ ಈ ಸಾಲಿಗೆ ಕೆನರಾ ಬ್ಯಾಂಕ್ ಸೇರಿ ಹಲವು ಬ್ಯಾಂಕ್ಗಳು ಸೇರಿಕೊಂಡಿದೆ. ಇನ್ನು ದೇಶದ ಅತಿದೊಡ್ಡ ಖಾಸಗಿ ಬ್ಯಾಂಕ್ ಆದ HDFC ನಗರ ಪ್ರದೇಶಗಳಲ್ಲಿ ₹10,000 ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ₹5,000 ಕನಿಷ್ಠ ಬ್ಯಾಲೆನ್ಸ್ ನಿಯಮವನ್ನು ಹೊಂದಿದೆ. ಇತರ ಹೆಚ್ಚಿನ ಬ್ಯಾಂಕ್ಗಳು 500ರಿಂದ 10,000 ರೂಪಾಯಿವರೆಗೆ ಕನಿಷ್ಠ ಬ್ಯಾಲೆನ್ಸ್ ನಿಯಮವನ್ನು ಹೊಂದಿದೆ. ಹೀಗಿರುವಾಗ ICICI ಬ್ಯಾಂಕ್ ಏಕಾಏಕಿ ಕನಿಷ್ಠ ಬ್ಯಾಲೆನ್ಸ್ ಅನ್ನ 50,000 ರೂಪಾಯಿಗೆ ಏರಿಕೆ ಮಾಡಿರೋದು ಸಹಜವಾಗಿಯೇ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಜನರ ಆಕ್ರೋಶ. ಈ ಸುದ್ದಿ ಹೊರಬೀಳ್ತಾ ಇದ್ದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಜನರ ಆಕ್ರೋಶ ಸ್ಫೋಟಗೊಂಡಿದೆ. ಇದು ಶ್ರೀಮಂತರನ್ನು ಮಾತ್ರ ಗುರಿಯಾಗಿಸುವ ತಾರತಮ್ಯ ನೀತಿ. ಬಡವರು ಮತ್ತು ಮಧ್ಯಮ ವರ್ಗದವರು ಬ್ಯಾಂಕಿಂಗ್ ಸೇವೆಯಿಂದ ದೂರ ಉಳಿಯುವಂತೆ ಮಾಡಲಾಗ್ತಾ ಇದೆ. ದಯವಿಟ್ಟು ರಿಸರ್ವ್ ಬ್ಯಾಂಕ್ ಮಧ್ಯ ಪ್ರವೇಶಿಸಬೇಕು ಅಂತ ನೆಟ್ಟಿಗರೊಬ್ಬರು ಆಗ್ರಹಿಸಿದ್ದಾರೆ. ಭಾರತದಲ್ಲಿ ಜನರ ಸರಾಸರಿ ಮಾಸಿಕ ಆದಾಯವೇ ಸುಮಾರು 33,000 ರೂಪಾಯಿ. ಹೀಗಿರುವಾಗ ₹50,000 ಮಿನಿಮಮ್ ಬ್ಯಾಲೆನ್ಸ್ ಇಡೋದಾದ್ರೂ ಹೇಗೆ? ನನ್ನ ಐಸಿಐಸಿಐ ಖಾತೆಯನ್ನು ಮುಚ್ಚೋದೇ ಉತ್ತಮ ಅಂತ ಇನ್ನೋರ್ವ ಬಳಕೆದಾರರು ಕಿಡಿಕಾರಿದ್ದಾರೆ. ಇದೇನಾ ಖಾಸಗೀಕರಣದ ಫಲ? ಸರ್ಕಾರಿ ಬ್ಯಾಂಕ್ಗಳು ನಿಯಮಗಳನ್ನು ಸರಳಗೊಳಿಸ್ತಾ ಇದ್ರೆ ಖಾಸಗಿ ಬ್ಯಾಂಕ್ಗಳು ಜನಸಾಮಾನ್ಯರಿಗೆ ಹೊರೆಯಾಗ್ತಾ ಇದೆ ಅಂತ ಇನ್ನೊಬ್ಬರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಜ್ಞರ ಪ್ರಕಾರ ICICI ಬ್ಯಾಂಕ್ ಈ ಮೂಲಕ ಹೆಚ್ಚು ಆದಾಯ ಇರುವ ಪ್ರೀಮಿಯಂ ಗ್ರಾಹಕರನ್ನು ಮಾತ್ರ ಆಕರ್ಷಿಸಲು ಪ್ರಯತ್ನಿಸುತ್ತಿದೆ. ಆದರೆ ಇದು ದೇಶದ ಬಹುಪಾಲು ಜನರನ್ನು ಬ್ಯಾಂಕಿಂಗ್ ವ್ಯವಸ್ಥೆಯಿಂದ ದೂರ ತಳ್ಳುವ ಅಪಾಯ ಇದೆ. ಸದ್ಯಕ್ಕೆ ICICI ಬ್ಯಾಂಕ್ ಖಾತೆಯಲ್ಲಿ ವೇತನ ಸ್ವೀಕರಿಸುವ, ಅಂದರೆ ಸ್ಯಾಲರಿ ಅಕೌಂಟ್ ಹೊಂದಿರೋರಿಗೆ ಮತ್ತು ಪಿಂಚಣಿದಾರರಿಗೆ ಈ ನಿಯಮ ಅನ್ವಯ ಆಗ್ತಾ ಇಲ್ಲ. ಇದೊಂದೇ ಸದ್ಯದ ಸಮಾಧಾನದ ಸಂಗತಿ. ಐಸಿಐಸಿಐ ಬ್ಯಾಂಕ್ನ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಬ್ಯಾಂಕ್ನ ವ್ಯವಹಾರ ತಂತ್ರವೇ ಅಥವಾ ಜನಸಾಮಾನ್ಯರ ಮೇಲೆ ಹಾಕ್ತಾ ಇರುವ ಹೊರೆಯೇ? ಶ್ರೀಮಂತ ಗ್ರಾಹಕರನ್ನ ಸೆಳೆಯೋದಿಕ್ಕೆ ಇತರ ಬ್ಯಾಂಕ್ಗಳು ಇದೇ ಹಾದಿ ಹಿಡಿಬಹುದಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.